Kalburgi ನಗರದಲ್ಲಿರುವ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ವಾಗಿಣಗೇರಿ ಗೋಪಾಲಣ್ಣ ದೊಡ್ಮನಿ ಅರ್ಪಿಸುವ ಮಲ್ಲಿಗೆ ಸಿನಿ ಕಂಬೈನ್ಸ್ ಅವರ ಮೊದಲನೇ ಮಗು ಹುತಾತ್ಮ ಪಿಎಸ್ಐ ಮಲ್ಲಿಕಾರ್ಜುನ ಬಂಡೆ ಅವರ ಜೀವನಾಧಾರಿತ ಬಂಡೇ ಸಾಹೇಬ್ ಎಂಬ ಚಲನಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕರಾದ ವೀರಣ್ಣ ಕೊರಳಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಅವರ ಕರ್ತವ್ಯದ ಸಮಯದಲ್ಲಿ ಯಾವ ರೀತಿಯಾಗಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸುತ್ತಿದ್ದರು ಸಂಪೂರ್ಣವಾಗಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ.
ಇತ್ತು. ಆದರೆ ದೊಡ್ಡಮನಿ ಸರ್ ಅವರು ಧೈರ್ಯ ಮಾಡಿ, ಕಮಲಾಕರ್ ದೊಡ್ಡಮನಿಯವರು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ, ಅವ್ರ ಮಗ ರಾಜೇಶ್ ದೊಡ್ಡಮನಿ.
ಉತ್ತರ ಕರ್ನಾಟಕದ ಕಲಾವಿದರನ್ನು ಪ್ರೋತ್ಸಾಹಿಸುವಂತಹ ಕೆಲಸ ಮಾಡಿದ್ದೇವೆ ಎಂದರು. ಅದನಂತರ ಮಾತನಾಡಿದ ಬಂಡೆ ಸಾಹೇಬರ ಪಾತ್ರ ಮಾಡಿದ ಪಾತ್ರಧಾರಿ ನಟ ಸಂತೋಷ್ ರಾಮ್, ಒಬ್ಬ ದಕ್ಷ ಅಧಿಕಾರಿಯ ಪಾತ್ರದಲ್ಲಿ ನನಗೆ ನಟನೆ ಮಾಡಲು ಅವಕಾಶ ಸಿಕ್ಕಿದೆ, ತುಂಬಾನೇ ಖುಷಿಯಾಗುತ್ತಿದೆ. ಇಂದಿನ ಯುವಕರಿಗೆ ನೀವು ಚೆನ್ನಾಗಿ ಓದಿ ಮಲ್ಲಿಕಾರ್ಜುನ ಬಂಡೆ ಅಂತಹ ದಕ್ಷ ಅಧಿಕಾರಿಯಾಗಿ ಸಮಾಜಕ್ಕೋಸ್ಕರ ಒಳ್ಳೆಯ ಕೆಲಸ ಕಾರ್ಯ ಮಾಡಿ ಎಂದು ಒಳ್ಳೆಯ ಸಂದೇಶವನ್ನು ಸಾರಿದರು. ಹಾಗೆ ಚಿತ್ರನಟಿ ಕಾವ್ಯ ಅವರು ಕೂಡ ಈ ಬಂಡೆ ಸಾಹೇಬ್ ಚಲನಚಿತ್ರದ ದಕ್ಷ ಅಧಿಕಾರಿಯ ಪತ್ನಿಯ ಪಾತ್ರ ಸಿಕ್ಕಿದ್ದು ತುಂಬಾನೇ ಹೆಮ್ಮೆ ಅನಿಸುತ್ತಿದೆ. ಈ ಚಿತ್ರ ತಾವೆಲ್ಲರೂ ಚಿತ್ರಮಂದಿರದಲ್ಲಿ ಕುಟುಂಬ ಸಮೇತರಾಗಿ ಬಂದು ನೋಡಿ ಈ ಎಲ್ಲ ಚಿತ್ರ ತಂಡದವರಿಗೆ ಪ್ರೋತ್ಸಾಹಿಸಿ ಎಂದರು. ಬಂಡೆ ಸಾಹೇಬ್ ಚಿತ್ರದ ಖಳನಾಯಕ ಪಾತ್ರದಲ್ಲಿ ಮುನ್ನಾ ಎಂಬ ಪಾತ್ರದ ನಟಿಸಿದ ಫರ್ವೇಜ್ ಕಂಬ ಚಿತ್ರದ ಕುರಿತು ಉತ್ತರ ಕರ್ನಾಟಕದ ಕಲಾವಿದರ ಪವರ್ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿತ್ರ ನಿರ್ಮಾಪಕರಾದ ವೀರಣ್ಣ ಕೊರಳಿ, ಕಮಲಾ ದೊಡ್ಮನಿ, ನಟ ಸಂತೋಷ್ ರಾಮ್, ನಟಿ ದಿವ್ಯಾ, ಮಲ್ಲಿಕಾರ್ಜುನ ಬಂಡೆ ಅವರ ಮಕ್ಕಳು, ನಿರ್ದೇಶಕ ಚಿನ್ಮಯ್ ರಾಮ್ ಬಂಡೆ ಅವರ ಮಕ್ಕಳು ಮತ್ತು ಕುಟುಂಬಸ್ಥರು ಸೇರಿದಂತೆ ಹಲವು ಬಂಡೆ ಸಾಹೇಬ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇದೆ. ಆದ್ರೂ ಅವ್ರದ್ದು ಜೀವನ ಚರಿತ್ರೆಯಲ್ಲಿ ನಾವು ತೋರಿಸ್ತಾ ಇದೀವಿ, ನಾವ್ ಇಷ್ಟು ಚೆನ್ನಾಗಿ ಅವ್ರು ಹೆಂಗಿದ್ರು ಅನ್ನೋದನ್ನ ತೋರಿಸ್ತೀವಿ ಅನ್ನೋದಕ್ಕೊಂದು ಖುಷಿ ಇದೆ. ಎಲ್ರು ನೋಡಿ ಸಪೋರ್ಟ್ ಮಾಡಿ.
ಮೇಡಮ್, ಏನೇನ್ ಚಾಲೆಂಜಸ್ ಫೇಸ್ ಮಾಡಿದ್ದೀರಾ ನೀವು ಈ ಚಿತ್ರ ಮಾಡೋದು?
ಅಂದ್ರೆ ನನಗೆ ಅದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು. ನನ್ಗೆ ಯು ಕೆ ಅಷ್ಟು ಗೊತ್ತಿಲ್ಲ. ಫುಲ್ ಇಡೀ ಮೂವಿನೂ ಫುಲ್ you ಕೆಲ್ಲೇ ಇರೋದು. ಅದೊಂದು ಲ್ಯಾಂಗ್ವೇಜ್ ಕಲಿಯೋದೊಂದು ಪ್ರಾಬ್ಲಮ್ ಆಗಿತ್ತು. ಬಟ್ ರಿಹರ್ಸಲ್ ಮಾಡ್ಕೊಂಡು ಚೆನ್ನಾಗಿ ಮಾಡಿದೀನಿ.
ಈಗ ರಿಯಲ್ ಲೈಫ್ ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ವೈಫ್ ಆಗೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಈ ಚಿತ್ರದಲ್ಲಿ ನೀವು ಯಾವ ರೀತಿ ಆ- ಆ ಪಾತ್ರ ಅಭಿನಯ ಮಾಡಿದ್ದೀರಾ?
ಈ ಚಿತ್ರದಲ್ಲಿ ನಾನು ಹೆಂಗಂದ್ರೆ ಅವ್ರಿಗೆ ಅಷ್ಟು ಓದಕ್ಕೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಅವ್ರು ಏನೇ ಮಾಡಿದ್ರು ಅದಕ್ಕೆ ಹೌದು ನೀವು ಓದಿ ಅಂತ ಹೇಳ್ಬಿಟ್ಟು, ಮತ್ತೆ ಅವ್ರು ಬೇಜಾರಾದಾಗ ಅವ್ರಿಗೆ ಮೋಟಿವೇಶನ್ ಸ್ಪೀಚ್ ಕೊಡೋದು, ಈ ತರ ಎಲ್ಲ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ.
ನಾನೊಬ್ಬ ಹುಟ್ಟು ಹೋರಾಟಗಾರ. ಮಲ್ಲಿಕಾರ್ಜುನ್ ಬಂಡೆ ಅವರಿಗೆ ಶೂಟೌಟ್ ಆದಾಗ ಇಮಿಡಿಯೇಟ್ ಆಗಿ ಬಸವೇಶ್ವರ ಹಾಸ್ಪಿಟಲ್ ಹೋಗಿ ನಾನು ನೋಡಿದೆ. ನೋಡಿದಾಗ ಅವರು ಅಲ್ಲೇ ತೀರ್ಕೊಂಡಿದ್ರು. ಸುಮ್ಮನೆ ಕಾಟಾಚಾರಕ್ಕೆ ಇವರೆಲ್ಲ ಜಿಲ್ಲಾಡಳಿತ ಇಟ್ಟಿದ್ದು ನನ್ ಗಮನಕ್ಕೆ ಬಂತು. ಬಂದಾದ್ಮೇಲೆ ಆರು ಗಂಟೆಗೆ ಅಮೃತ್ ಪಾಟೀಲ, ನಾನು, ದತ್ತು ಬಾಸ್ಗಿ ಎಲ್ಲರೂ ಸೇರಿ ಬಸವೇಶ್ವರ ಆಸ್ಪತ್ರೆ ಎದುರು ಮೊದಲು ಸ್ಟ್ರೈಕ್ ಮಾಡಿದವ್ರೆ ನಾವು. ತದನಂತರ ತಮಗೆಲ್ಲ ಗೊತ್ತೇ ಇದೆ, ಅದು ಮಾರನೇ ದಿನ ಸಾರ್ವಜನಿಕ ಹೋರಾಟವಾಗಿ ಪರಿವರ್ತನೆ ಆಯ್ತು, ಆಂದೋಲನ ಆಯ್ತು. ಇದೆಲ್ಲ ನೋಡಿ ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ಪ್ರಾಮಾಣಿಕ ಅಧಿಕಾರಿಗೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾರಲ್ಲಪ್ಪ, ಯಾಕೆ ಈ ಸಿನಿಮಾ ಮಾಡಬಾರ್ದು ಅಂತೇಳಿ ಅದನ್ನು ಒಳ್ಳೆ ರೀತಿಯಲ್ಲಿ ಕತೆ ಹೆಣೆದು ಮನಸ್ಸು ಹಿಂಡುವ ರೀತಿಯಲ್ಲಿ ಕತೆ ಬರೆದಿದ್ದೀನಿ. ಸಂಭಾಷಣೆ ಸಂಭಾಷಣೆ ಕೂಡ ಚೆನ್ನಾಗಿದೆ. ಈ ಒಂದೇ ಕಾರಣ ಮತ್ತೆ ಪ್ರೇರಣೆ ಆಗ್ಲಿಕ್ಕೆ, ಒಬ್ಬ ನಟೋರಿಯಸ್ ಹಿಡಿಕ್ ಹೋದಾಗ ದಕ್ಷ ಅಧಿಕಾರಿಗೆ ಶೂಟ್ಔಟ್ ಆಗ್ತಾನಲ್ಲ, ಅದೇ ಪ್ರೇರಣೆ, ಅದು ಬಿಟ್ರೆ ಬೇರೆ ಏನಿಲ್ಲ.
ಬರುವಂತ ಜನರಿಗೆ ಏನು ಹೇಳ್ತೀರಾ ಸರ್ ಮೂವಿ ಬಗ್ಗೆ?
ಮಲ್ಲಿಕಾರ್ಜುನ ಬಂಡೆಯವರಂತ ಧೈರ್ಯಶಾಲಿ ಜನ ನೀವು ಗುಲ್ಬರ್ಗದಲ್ಲಿ ಇದ್ದೀರಿ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿರ್ಬೋದು, ಪೊಲೀಸರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಧೈರ್ಯಕ್ಕೆ ಮಹತ್ವ ಕೊಟ್ಟು ಪ್ರಾಮಾಣಿಕತೆಗೆ ಹೆಚ್ಚು ಮಹತ್ವ ಕೊಟ್ಟು ಇದು ಒಂದು ಯುವ ಪೀಳಿಗೆಗೆ ಪ್ರೇರಣೆ ಆಗ್ತಕ್ಕಂಥ ಸಿನಿಮಾ ಇದೆ. ಎಲ್ಲರೂ ನೋಡಿ ಇಲ್ಲಿ ಇಲ್ಲಿ ಇದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ತಾವು ಅನುಕ ಅನುಸರಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ವೀರಣ್ಣ ಕೊರಳಿ.
ಸಂತೋಷ್ ರಾಮ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ತುಂಬಾನೇ ಖುಷಿ ಪಡುವಂತ ಒಂದು ಸನ್ನಿವೇಶ ಏನಂದ್ರೆ, ಒಬ್ಬ ದಕ್ಷ ಅಧಿಕಾರಿ ಮಲ್ಲಿಕಾರ್ಜುನ ಬಂಡೆ, ದಿವಂಗತ ಮಲ್ಲಿಕಾರ್ಜುನ ಬಂಡೆಯವರ ಒಂದು ಜೀವನಗಾಥೆಯನ್ನು ಕುರಿತಾದಂತಹ ಒಂದು ಸಿನಿಮಾ ಬಂಡೆ ಸಾಹೇಬ್ ಚಿತ್ರದ ಆಡಿಯೋ ಲಾಂಚ್ ಇವತ್ತು ಮಾಡ್ತಾ ಇದೀವಿ ಗುಲ್ಬರ್ಗದಲ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ, ಹಾಗೆ ಹೆಮ್ಮೆ ಪಡುವಂತ ವಿಚಾರ, ನನಗೆ ಈ ಒಂದು ಪಾತ್ರವನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು. ಯಾಕೆಂದ್ರೆ ಒಬ್ಬ ದಕ್ಷ ಅಧಿಕಾರಿ, ಇವತ್ತು ಎಲ್ಲಾ ಗಣ್ಯರು ಅವ್ರ ಬಗ್ಗೆ ಹೇಳ್ತಾ ಇದ್ರು. ಅದನ್ನ ಕೇಳಿದಾಗ ನನಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೆ ಮನ್ಸಲ್ಲೇ. ಏನಕ್ಕೆಂದ್ರೆ ಇಂಥ ಒಬ್ಬ ಅಧಿಕಾರಿ ಪಾತ್ರ ನಾನು ಇವತ್ತು ಮಾಡಿದೀನಿ ಅಂದ್ರೆ ನಿಜವಾಗ್ಲೂ ತುಂಬಾನೇ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಎಷ್ಟೋ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ, ಯಾಕೆಂದ್ರೆ ಇವಾಗ ನಾವು ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಎಷ್ಟೋ ಪೊಲೀಸ್ ಅಧಿಕಾರಿಗಳನ್ನ ಬೈಯೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ಹಂಗಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕೆಟ್ಟದನ್ನ ಮಾತ್ರ ತೋರ್ಸೋಂತ ಜಾಗದಲ್ಲಿ ಇಂಥ ಒಬ್ಬ ದಕ್ಷ ಅಧಿಕಾರಿ ಬಗ್ಗೆ ಇವತ್ತು ಮಾತಾಡಿದ್ದನ್ನ ಕೇಳಿಸ್ಕೊಂಡಾಗ ಅಂತ ಒಬ್ಬ ದಕ್ಷ ಅಧಿಕಾರಿ ಪಾತ್ರ ನಾನು ನಿರ್ವಹಿಸಿದಿನ ಅನ್ನೋದು ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಒಂದು ಭಯ ಕೂಡ ಇದೆ, ನಾನು ಅವರ ಮಟ್ಟಕ್ಕೆ ನಾನು ಒಂದು ಪಾತ್ರವನ್ನ ನಿರ್ವಹಿಸಿ ಜನರ ಮೆಚ್ಚುಗೆ ಪಾತ್ರ ಆಗ್ತೀನ ಅಂತ. ನನ್ನ.